ನಮಸ್ಕಾರ. ನಮ್ಮ ಇವತ್ತಿನ ಆಧುನಿಕ ಜೀವನದಲ್ಲಿ ನಮ್ಮ ನಂಬಿಕೆಗಳು ಮತ್ತು ಮೌಲ್ಯಗಳು ಎಲ್ಲೋ ಒಂದು ಕಡೆ ದುರ್ಬಲ ಆಗ್ತಾ ಇವೆಯಾ? ಪ್ರಜ್ಞಾ ಯೋಗ ಈ ಒಂದು ಪ್ರಶ್ನೆಗೆ ತುಂಬಾನೇ ತಾರ್ಕಿಕವಾದ ಮತ್ತು ಪ್ರಾಯೋಗಿಕವಾದ ಪರಿಹಾರವನ್ನ ನೀಡುತ್ತೆ. ಬನ್ನಿ, ಈ ಆಧುನಿಕ ಆಧ್ಯಾತ್ಮಿಕ ಮಾರ್ಗದ ಹಿಂದಿನ ತತ್ವಗಳು ಮತ್ತು ದೈನಂದಿನ ಆಚರಣೆಗಳನ್ನ ಸರಳವಾಗಿ ಅರ್ಥ ಮಾಡಿಕೊಳ್ಳೋಣ. ಪ್ರಜ್ಞಾ ಯೋಗ ಯಾವ ಮೂಲಭೂತ ಸಮಸ್ಯೆಯನ್ನ ಪರಿಹರಿಸೋಕೆ ಪ್ರಯತ್ನಿಸುತ್ತೆ ಅನ್ನೋದು ಇಲ್ಲಿದೆ. ಮೂಲ ಪಠ್ಯದಲ್ಲಿ ಇದನ್ನ ಆಸ್ಥಾ ಸಂಕಟ, ಅಂದ್ರೆ ನಂಬಿಕೆಯ ಬಿಕ್ಕಟ್ಟು ಅಂತ ಕರೆಯಲಾಗುತ್ತೆ. ಇದು ಕೇವಲ ಧಾರ್ಮಿಕ ನಂಬಿಕೆ ಬಗ್ಗೆ ಮಾತ್ರ ಅಲ್ಲ, ಬದಲಿಗೆ ಪ್ರಾಮಾಣಿಕತೆ, ಸಮುದಾಯ, ಶ್ರೇಷ್ಠತೆ ಈ ಥರದ ಆದರ್ಶಗಳ ಮೇಲೆ ನಮಗಿರೋ ನಂಬಿಕೆ ಸವೆದು ಹೋಗ್ತಿರೋದ್ರ ಬಗ್ಗೆ ಹೇಳುತ್ತೆ. ಸರಿ, ಈ ವಿಶ್ಲೇಷಣೆಯಲ್ಲಿ ನಾವು ಮೊದಲು ಈ ನಂಬಿಕೆಯ ಬಿಕ್ಕಟ್ಟು ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ನಂತರ ಪ್ರಜ್ಞಾಯೋಗದ ಪರಿಚಯ, ಅದರ ದೈನಂದಿನ ಅಭ್ಯಾಸಗಳ ವಿವರ ಮತ್ತು ಕೊನೆಯಲ್ಲಿ ಅದಕ್ಕೆ ಆಧಾರವಾಗಿರುವ ನಾಲ್ಕು ಮೂಲಭೂತ ಶಿಸ್ತುಗಳ ಬಗ್ಗೆ ನೋಡೋಣ. ಹಾಗಾದ್ರೆ ಮೊದಲನೇ ಭಾಗಕ್ಕೆ ಬರೋಣ. ಈ ನಂಬಿಕೆಯ ಬಿಕ್ಕಟ್ಟು ಅನ್ನೋ ಪರಿಕಲ್ಪನೆಯನ್ನ ಸ್ವಲ್ಪ ಆಳವಾಗಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. ಇದು ಇವತ್ತಿನ ಜಗತ್ತಿಗೆ ಯಾಕೆ ಇಷ್ಟು ಮುಖ್ಯ ಮತ್ತು ಒಂದು ಹೊಸ ಮಾರ್ಗದ ಅವಶ್ಯಕತೆ ನಿಜವಾಗ್ಲೂ ಇದೆಯಾ? ಇಲ್ಲಿರೋ ವ್ಯಾಖ್ಯಾನ ನೋಡಿ, ಇದು ಸ್ಪಷ್ಟಪಡಿಸುತ್ತೆ. ಆಸ್ಥಾ ಸಂಕಟ ಅಂದ್ರೆ ಕೇವಲ ಧಾರ್ಮಿಕ ನಂಬಿಕೆಯ ಕೊರತೆ ಅಲ್ಲ, ಇದು ಸಮಾಜದ ಶ್ರೇಷ್ಠ ಆದರ್ಶಗಳ ಮೇಲಿನ ನಂಬಿಕೆಯ ಸವೆತ. ಮೂಲ ಪಠ್ಯದ ಪ್ರಕಾರ ಇದೇ ಸವೆತ ನಮ್ಮ ಜೀವನದಲ್ಲಿ ಗೊಂದಲ, ಉದ್ದೇಶ ಇಲ್ಲದಿರೋ ಸ್ಥಿತಿ ಮತ್ತು ತಪ್ಪು ನಿರ್ಧಾರಗಳಿಗೆ ಮೂಲ ಕಾರಣವಾಗಿದೆ. ಈ ಹೊಸ ಯುಗಕ್ಕೆ ಒಂದು ಹೊಸ ಆಧ್ಯಾತ್ಮಿಕ ದೃಷ್ಟಿಕೋನದ ಅವಶ್ಯಕತೆ ಇದೆ. ಅದನ್ನೇ ಪ್ರಜ್ಞಾ ಅವತಾರ ಅಂತ ಕರೆಯಲಾಗುತ್ತೆ. ಅಂದ್ರೆ ದೈವಿಕ ಶಕ್ತಿಯು ಜ್ಞಾನ ಮತ್ತು ವಿವೇಕದ ರೂಪದಲ್ಲಿ ಅವತರಿಸಿ ಈ ನಂಬಿಕೆಯ ಬಿಕ್ಕಟ್ಟನ್ನ ನಿವಾರಿಸೋಕೆ ಒಂದು ದಾರಿಯನ್ನ ತೋರಿಸುತ್ತೆ. ಹಾಗಾದ್ರೆ ಈ ಹೊಸ ಪ್ರಜ್ಞೆಯೊಂದಿಗೆ ಸಂಪರ್ಕ ಸಾಧಿಸೋದು ಹೇಗೆ? ಅದಕ್ಕಿರೋ ಪ್ರಾಯೋಗಿಕ ವಿಧಾನ ಯಾವುದು? ವೆಲ್, ಅದೇ ಪ್ರಜ್ಞಾ ಯೋಗ. ಪ್ರಜ್ಞಾಯೋಗದ ಕೇಂದ್ರ ಪರಿಕಲ್ಪನೆನೇ ಈ ಪ್ರಜ್ಞಾ. ಪ್ರಜ್ಞಾ ಅಂದ್ರೆ ಕೇವಲ ಜ್ಞಾನ ಅಥವಾ ಇನ್ಫಾರ್ಮೇಷನ್ ಅಲ್ಲ, ಇದು ಅದಕ್ಕೂ ಮೀರಿದ ದೂರದೃಷ್ಟಿಯುಳ್ಳ ವಿವೇಕ. ಇದು ಶುದ್ಧ ಮತ್ತು ಯಾವುದೇ ದೋಷಗಳಿಲ್ಲದ ಬುದ್ಧಿವಂತಿಕೆ. ಈ ಯೋಗದ ಗುರಿ ಇದನ್ನೇ ಬೆಳೆಸೋದು. ಪ್ರಜ್ಞಾಯೋಗದ ಸೌಂದರ್ಯ ಇರೋದೇ ಅದರ ಸಮಗ್ರತೆಯಲ್ಲಿ. ಇದು ಮೂರು ಶ್ರೇಷ್ಠ ಮಾರ್ಗಗಳನ್ನ ಒಂದೇ ಅಭ್ಯಾಸದಲ್ಲಿ ಒಟ್ಟಿಗೆ ತರುತ್ತೆ. ಚಿಂತನೆಗಾಗಿ ಜ್ಞಾನಯೋಗ, ನಮ್ಮ ಕ್ರಿಯೆಗಾಗಿ ಕರ್ಮಯೋಗ ಮತ್ತು ನಮ್ಮ ಭಾವನೆಗಳಿಗಾಗಿ ಭಕ್ತಿಯೋಗ. ಇದು ಕೇವಲ ಒಂದರ ಮೇಲೆ ಗಮನ ಕೊಡದೆ ವ್ಯಕ್ತಿತ್ವದ ಸಂಪೂರ್ಣ ಬೆಳವಣಿಗೆಗೆ ದಾರಿ ಮಾಡಿಕೊಡುತ್ತೆ. ಸರಿ, ಇಷ್ಟೆಲ್ಲ ಸಿದ್ಧಾಂತ ಆಯಿತು. ಈಗ ನಾವು ಈ ಪರಿಕಲ್ಪನೆಗಳನ್ನ ನಮ್ಮ ದಿನನಿತ್ಯದ ಜೀವನದಲ್ಲಿ ಅಳವಡಿಸಿಕೊಳ್ಳೋದು ಹೇಗೆ ಅಂತ ನೋಡೋಣ. ಇದು ಈ ವಿಶ್ಲೇಷಣೆಯ ಅತ್ಯಂತ ಪ್ರಾಯೋಗಿಕ ಭಾಗ.
ಈ ದೈನಂದಿನ ಅಭ್ಯಾಸದಲ್ಲಿ ಐದು ತಾರ್ಕಿಕ ಹಂತಗಳಿವೆ. ಇದು ಆತ್ಮಾವಲೋಕನದಿಂದ ಶುರುವಾಗುತ್ತೆ, ಪ್ರತಿದಿನವನ್ನ ಒಂದು ಹೊಸ ಜನ್ಮದ ಹಾಗೆ ಮತ್ತು ರಾತ್ರಿಯನ್ನ ಒಂದು ಸಾಂಕೇತಿಕ ಮರಣದ ಹಾಗೆ ನೋಡೋದು. ನಂತರ ನಮ್ಮನ್ನ ನಾವು ಶುದ್ಧೀಕರಿಸಿಕೊಳ್ಳೋದು, ಸಾಂಕೇತಿಕ ಪೂಜೆಯ ಮೂಲಕ ನಮ್ಮ ಮೌಲ್ಯಗಳನ್ನ ನೆನಪಿಸಿಕೊಳ್ಳೋದು, ಜಪ ಧ್ಯಾನದ ಮೂಲಕ ಮನಸ್ಸನ್ನ ಕೇಂದ್ರೀಕರಿಸೋದು ಮತ್ತು ಕೊನೆಗೆ ನಮ್ಮೆಲ್ಲ ಕ್ರಿಯೆಗಳನ್ನ ಒಂದು ಉನ್ನತ ಉದ್ದೇಶಕ್ಕೆ ಸಮರ್ಪಿಸೋದು. ಇಲ್ಲಿರೋ ಒಂದು ಅಂಶ ನಿಜಕ್ಕೂ ತುಂಬಾನೇ ಕುತೂಹಲಕಾರಿಯಾಗಿದೆ ಗೊತ್ತಾ? ಇಲ್ಲಿ ಪೂಜೆಯಲ್ಲಿ ಬಳಸೋ ಐದು ವಸ್ತುಗಳು ದೇವರಿಗಾಗಿ ಅಲ್ಲ, ಬದಲಿಗೆ ನಮಗೆ ನಾವು ನೆನ್ಪಿಸ್ಕೊಳ್ಳೋಕೆ. ನೀರು ಸೌಮ್ಯತೆಯನ್ನ, ಅಕ್ಕಿ ನಾವು ಗಳಿಸಿದ್ದನ್ನ ಹಂಚ್ಕೊಳ್ಳೋದನ್ನ, ಧೂಪ ಸುಗಂಧದ ಹಾಗೆ ಒಳ್ಳೆತನವನ್ನ ಹರಡೋದನ್ನ, ಹೂ ಒಂದು ಸುಂದರ ಜೀವನವನ್ನ ಮತ್ತು ಸಿಹಿ ಮಧುರವಾದ ನಡತೆಯನ್ನ ಸಂಕೇತಿಸುತ್ತೆ. ಪ್ರತಿದಿನ ಕನಿಷ್ಠ ಮೂರು ಮಾಲೆ ಗಾಯತ್ರಿ ಮಂತ್ರವನ್ನ ಜಪಿಸ್ಬೇಕು ಅಂತ ಹೇಳಲಾಗುತ್ತೆ. ಒಂದು ಮಾಲೆ ಅಂದ್ರೆ ನೂರ ಎಂಟು ಬಾರಿ ಜಪಿಸೋದು.
ಈ ಮೂರು ಮಾಲೆಗಳಿಗೂ ನಿರ್ದಿಷ್ಟ ಉದ್ದೇಶಗಳಿವೆ. ಮೊದಲನೇದು ನಮ್ಮ ಸ್ವಂತ ಆತ್ಮಶುದ್ಧೀಕರಣಗಾಗಿ, ಎರಡನೇದು ನಮ್ಮ ಸುತ್ತಮುತ್ತಲಿನ ಪರಿಸರವನ್ನ ಶುದ್ಧೀಕರಿಸೋದಕ್ಕಾಗಿ, ಮತ್ತು ಮೂರನೇದು ಪ್ರಜ್ಞಾ ಅಭಿಯಾನ ಅನ್ನೋ ಒಂದು ವಿಶಾಲವಾದ ಆಧ್ಯಾತ್ಮಿಕ ಧ್ಯೇಯದ ಯಶಸ್ಸಿಗಾಗಿ. ಅಂದರೆ ಇದು ಕೇವಲ ವೈಯಕ್ತಿಕ ಅಭ್ಯಾಸವಾಗಿ ಉಳಿಯೋದಿಲ್ಲ.
ಇನ್ನು ಧ್ಯಾನದ ಭಾಗ, ಇದು ಯಾವುದೇ ಒಂದು ನಿರ್ದಿಷ್ಟ ಧಾರ್ಮಿಕ ಚಿತ್ರಣಕ್ಕೆ ಸೀಮಿತವಾಗಿಲ್ಲ. ಇಲ್ಲಿ ಉದಯಿಸ್ತಾ ಇರೋ ಸೂರ್ಯನ ಬೆಳಕನ್ನ ಧ್ಯಾನಿಸಲಾಗುತ್ತೆ. ಆ ಸುವರ್ಣ ಕಿರಣಗಳು ನಮ್ಮ ಮನಸ್ಸು, ದೇಹ ಮತ್ತು ಹೃದಯವನ್ನ ಪ್ರವೇಶಿಸಿ ಜ್ಞಾನ, ಶಕ್ತಿ ಮತ್ತು ಒಳ್ಳೆ ಭಾವನೆಗಳನ್ನು ತುಂಬುತ್ತಿವೆ ಅಂತ ಕಲ್ಪಿಸಿಕೊಳ್ಳೋದು ಈ ಅಭ್ಯಾಸದ ಒಂದು ಮುಖ್ಯ ಭಾಗ.
ಸರಿ, ಈಗ ನಾವು ಅಂತಿಮ ವಿಭಾಗಕ್ಕೆ ಬಂದಿದ್ದೇವೆ. ಅದುವೇ ಶಿಸ್ತು. ಇದನ್ನ ತಪಸ್ ಅಂತ ಕರೆಯಲಾಗತ್ತೆ. ಅಂದ್ರೆ ಹೇಗೆ ಕಚ್ಚಾ ಕಬ್ಬಿಣವನ್ನ ಬಿಸಿ ಮಾಡಿ ಹದಗೊಳಿಸಿ ಉಕ್ಕನ್ನಾಗಿ ಪರಿವರ್ತಿಸ್ತಾರೋ ಹಾಗೆ ನಮ್ಮನ್ನ ನಾವೇ ಹದಗೊಳಿಸ್ಕೊಳ್ಳೋದು.
ಹಾಗಾದ್ರೆ ಈ ಶಿಸ್ತನ್ನ ನಾವು ಎಲ್ಲಿ ಅನ್ವಯಿಸಬೇಕು? PragyaYoga ನಮ್ಮ ಜೀವನದ ನಾಲ್ಕು ಪ್ರಮುಖ ಆಯಾಮಗಳನ್ನು ಗುರುತಿಸುತ್ತೆ. ನಮ್ಮ ಇಂದ್ರಿಯಗಳು, ನಮ್ಮ ಸಂಪತ್ತು, ನಮ್ಮ ಸಮಯ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಆಲೋಚನೆಗಳು. ಇವುಗಳ ಮೇಲೆ ಸಂಯಮ ಸಾಧಿಸೋದೇ ನಿಜವಾದ ತಪಸ್ಸು.
ಆಲೋಚನೆಗಳ ಮೇಲಿನ ನಿಯಂತ್ರಣ ಬಹುಶಃ ಎಲ್ಲಕ್ಕಿಂತ ಕಠಿಣವಾದದು. ಈ ಸ್ಲೈಡ್ನಲ್ಲಿರೋ ಹೋಲಿಕೆ ಇದನ್ನ ತುಂಬಾ ಚೆನ್ನಾಗಿ ವಿವರಿಸುತ್ತೆ. ನಿಯಂತ್ರಣ ಇಲ್ಲದ ಮನಸ್ಸು ಕೇವಲ ಚಿಂತೆ ಮತ್ತು ಹಗಲುಗನಸಿನಲ್ಲಿ ಮುಳುಗಿ ಹೋಗುತ್ತೆ. ಆದರೆ ನಿಯಂತ್ರಿತ ಮನಸ್ಸು ಸಮಸ್ಯೆಗಳನ್ನ ಪರಿಹರಿಸೋಕೆ ಮತ್ತು ಸೃಜನಾತ್ಮಕವಾಗಿ ಬೆಳೆಯೋಕೆ ತನ್ನ ಶಕ್ತಿಯನ್ನ ಬಳಸ್ಕೊಳ್ಳುತ್ತೆ.
ಹಾಗಾದ್ರೆ ಈ ಅನಗತ್ಯ ಆಲೋಚನೆಗಳನ್ನ ನಿಭಾಯಿಸೋದು ಹೇಗೆ? ಮೂಲ ಪಠ್ಯವು ಒಂದು ಸರಳ ಆದರೆ ತುಂಬಾನೇ ಅದ್ಭುತವಾದ ತಂತ್ರವನ್ನ ಹೇಳತ್ತೆ. ಆಲೋಚನೆಗಳನ್ನ ಆಲೋಚನೆಗಳಿಂದಲೇ ಕತ್ತರಿಸುವಂತ.
ಇದರರ್ಥ ಒಂದು ನಕಾರಾತ್ಮಕ ಆಲೋಚನೆ ಜೊತೆ ಹೋರಾಡೋ ಬದಲು ಅದರ ಜಾಗದಲ್ಲಿ ತಕ್ಷಣವೇ ಒಂದು ಸಕಾರಾತ್ಮಕ ಮತ್ತು ರಚನಾತ್ಮಕ ಆಲೋಚನೆಯನ್ನ ಇಡೋದು. ಇದೆಲ್ಲ ಕೇಳೋಕೆ ದೊಡ್ಡ ಸವಾಲಿನ ಥರ ಅನ್ಸ್ಬೋದು ಅಲ್ವಾ? ಆದ್ರೆ ಈ ಪಯಣವನ್ನ ಆರಂಭಿಸೋಕೆ ಎರಡು ತುಂಬಾನೇ ಸರಳವಾದ ಹೆಜ್ಜೆಗಳಿವೆ. ದಿನಕ್ಕೆ ಒಂದು ಊಟದಲ್ಲಿ ಉಪ್ಪು ಅಥವಾ ಸಕ್ಕರೆಯನ್ನ ಬಿಡೋದು, ಇದು ನಮ್ಮ ನಾಲಿಗೆ ಮೇಲೆ ಹಿಡಿತ ಸಾಧಿಸೋಕೆ, ಮತ್ತು ಪ್ರತಿದಿನ ಕೆಲವು ನಿಮಿಷಗಳ ಮೌನವನ್ನ ಆಚರಿಸೋದು, ಇದು ನಮ್ಮ ಮಾತಿನ ಮೇಲೆ ಹಿಡಿತ ಸಾಧಿಸೋಕೆ. ಚಿಕ್ಕ ಚಿಕ್ಕ ಹೆಜ್ಜೆಗಳು, ಆದರೆ ದೊಡ್ಡ ಪರಿವರ್ತನೆಗೆ ಕಾರಣವಾಗಬಹುದು. ಹಾಗಾದ್ರೆ ಈ ವಿಶ್ಲೇಷಣೆಯ ಕೊನೆಯಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ. ನಿರಂತರವಾಗಿ ನಮ್ಮ ಗಮನವನ್ನ ಬೇರೆಡೆಗೆ ಸೆಳೆಯೋ ಈ ಗದ್ದಲದ ಜಗತ್ತಿನಲ್ಲಿ ನಮಗೆ ನಿಜವಾಗಿಯೂ ಒಂದು ಸಂತೃಪ್ತಿಯ ಜೀವನ ಕೊಡೋ ಆತ್ಮಶಿಸ್ತಿನ ಮಾರ್ಗ ಯಾವುದು ಮತ್ತು ಆ ದಾರಿಯಲ್ಲಿ ನಮ್ಮ ಮೊದಲ ಹೆಜ್ಜೆ ಏನಾಗಿರಬಹುದು? ಒಮ್ಮೆ ಯೋಚಿಸಿ.